ನೀನ್ ಬರ್ತೀಯ ಇಲ್ಲ ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು ಮೊದ್ಲು ಎಲ್ಲಾ ರೆಡಿ ಇದ್ವಿ ಬಸ್ ನಾವು ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಸ್ ಅವಾಗ ನಾನು ಹೇಳಿದ್ವಿ ವೆರಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲಾ ರೆಡಿ ಇರ್ತಿದ್ದೆ ನಾನು ರೆಡಿ ಇರ್ತಿದ್ದೆ ಇನ್ನೊಂದ್ ಮಾಡ್ತಿದ್ದೆ ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ ನೀನ್ ಮುಗಿಸ್ಬೇಕಾದ್ರೆ ಆಕ್ಚುಲಿ ಫಸ್ಟ್ ಹೇಳೋದು ಏನು ಇಲ್ಲ ಇಲ್ಲ ಆಮೇಲೆ ನೀನ್ ಇರಲ್ಲ ಅದನ್ನ ಮಾತ್ರ ಹೇಳ್ತೀನಿ ಯಾಕಂದ್ರೆ ಏನಾರು ಮಾಡೋಕು ಮುಂಚೆ ಹೇಳ್ಬಿಟ್ಟು ಮಾಡೋದು ಇಲ್ಲ ನೀನ್ ಪ್ರಿಕಾಶನರಿ ರೆಡಿ ಇರೋ ಅಷ್ಟೇ ಇಲ್ಲ ಲಾಕ್ಡೌನ್ಸಲ್ಲಿ ಕೇಳಲ್ಲ ಇನ್ನೊಂದ್ಸಲ ಮಾತಾಡಲ್ಲ ನೀನ್ ಎಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಡ್ಕೋಬೇಕು ಇಲ್ಲಾದ್ರೆ ನೀನೇ ಕಾಣಿಸಲ್ಲ ಆಮೇಲೆ ಹಂಗ ಮಾಡ್ಬಿಡ್ತೀನಿ ಇದೆರಡೆ ನೋದು ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ ಏನಾರೋ ಹ್ಮ್ ಇಲ್ಲ